Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಇಲ್ಲಿ ಸೇರಿರುವ ಸೇರಿರುವ ವಿಚಾರ ಏನಂದರೆ, ನಮ್ಮ ಆಗ್ನೇಯ ಶಿಕ್ಷಕ ಕ್ಷೇತ್ರದ ವಿಧಾನ ಪರಿಷತ್ನ ಚುನಾವಣೆಗೆ ನಮ್ಮ ಡಿ ಟಿ ಶ್ರೀನಿವಾಸರವರ ಪರವಾಗಿ ಮತಯಾಚನೆ ಮಾಡಲು ನಾವು ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಸೇರಿರುವಂಥ ಎಲ್ಲ ಶಿಕ್ಷಕರು ಕೂಡ ತುಂಬ ಬುದ್ಧಿವಂತರು, ಪ್ರಜ್ಞಾವಂತರು ಕೂಡ. ಈ ಸಮಾಜಕ್ಕೆ ಏನಾದರೂ ಕೊಡುಗೆಗಳು ಕೊಡಬೇಕಂತಂದರೆ ನಮ್ಮ ಶಿಕ್ಷಕರು ಮನಸ್ಸು ಮಾಡಿದರೆ ಮಾತ್ರ ಎಲ್ಲ ರೀತಿಯ ಯಾರನ್ನು ಸೆಲೆಕ್ಟ್ ಮಾಡಬೇಕು, ಯಾರನ್ನು ಬಿಡಬೇಕು ಅನ್ನೋದು ನಿಮಗೆ ಎಲ್ರಿಗೂ ಗೊತ್ತಿದೆ. ಅದರಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಶಿಕ್ಷಕರು ಮಾತ್ರ ಚುನಾವಣೆಗಳಲ್ಲಿ ಮಾತ್ರ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲೂ ಬೇರೆ ಕಡೆಗಿಂತೂ ನಮ್ಮ ಮುಳಬಾಗಿಲಲ್ಲಿ ಶಿಕ್ಷಕರು ಚುನಾವಣೆಗಳಲ್ಲಿ ಮಾತ್ರ ತುಂಬ ಇನ್ವಾಲ್ವ್ಮೆಂಟ್ ಇರುತ್ತೆ. ನಿಮಗೆ ಎಲ್ರಿಗೂ ಸ್ವಲ್ಪ ಅನುಭವಗಳು ಕೂಡ ಇರುತ್ತೆ. ಚುನಾವಣೆಯಲ್ಲಿ ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಸೋಲಿಸ್ಬೇಕು ಅನ್ನೋದು ನಿಮ್ಗೆ ಅನುಭವ ಇರುತ್ತೆ. ಈ ಹಿಂದೆ ನೀವು ಎರಡು ಮೂರು ಸಲ ಕೆಲವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದೀರ. ಅವರು ನಿಮಗೆ ಯಾವ ರೀತಿ ಸಹಕಾರ ಮಾಡಿದ್ದಾರೆ ಅಂತೇಳ್ಬಿಟ್ಟು ನಿಮಗೆ ಈಗಾಗಲೇ ಗೊತ್ತಾಗಿದೆ ಯಾವ ರೀತಿ ಮಾಡಿದ್ದಾರೆ ಅಂತ. ಈಗ ನಮ್ಮ ಶ್ರೀನಿವಾಸ್ ಸರ್ ಅವ್ರಿಗೆ ಶಿಕ್ಷಣದ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಅನುಭವ ಇದೆ. ಮೊನ್ನೆ ಒಂದು ಮೀಟಿಂಗಲ್ಲಿ ನಾವು ಮಾತಾಡ್ದಾಗ ಇದ್ದಾಗ ಅವ್ರ ಕಾಲೇಜಲ್ಲಿ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಜನ ಹುಡುಗರು ವ್ಯಾಸಂಗ ಮಾಡ್ತಾ ಇದ್ದಾರೆ. ಹದಿಮೂರು ಸಾವಿರ ಹದಿನೈ ಹದಿನಾಲ್ಕು ಸಾವಿರ ಇದ್ದಾರೆ ಅಂತಂದ್ರೆ ಒಂದು ವರ್ಷಕ್ಕೆ ಅವ್ರಿಗೆ ಎಷ್ಟು ಅನುಭವ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರಣೆ. ಶಿಕ್ಷಣ ಕ್ಷೇತ್ರದಲ್ಲಿ ಅನುಭವ ಇರೋರನ್ನ ನಾವು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ತಾಲೂಕಲ್ಲಿ ಕೂಡ ಹಾಗೆ ರಾಜ್ಯದಲ್ಲಿ ಕೂಡ ಎಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅವರಿಗೆ ಅನುಭವ ಇರುತ್ತೆ. ಯಾವ್ಯಾವ ಸ್ಕೂಲ್ಗಳಿಗಾಗಲಿ, ಸ್ಕೂಲ್ಗಳು ಬರುತ್ತೆ ಇಲ್ವಾ, ಕಾಲೇಜ್ಗಳಿಗಲ್ಲ, ಸ್ಕೂಲ್ಗಳು ಮತ್ತು ಕಾಲೇಜ್ಗಳು, ಹೈಸ್ಕೂಲ್ಗಳು ಮತ್ತು ಕಾಲೇಜ್ಗಳಿಗೆ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಯಾವ ರೀತಿ ಅವರು ಕಾರ್ಯ ನಿರ್ವಹಿಸಬೇಕನ್ನೋದು ಅವ್ರಿಗೆ ತುಂಬ ಅನುಭವ ಇದೆ. ಹಾಗೆ ನಮ್ಮ ಸರ್ಕಾರ ಕೂಡ ಈಗ ಇದೆ, ಕಾಂಗ್ರೆಸ್ ಸರ್ಕಾರ. ಅದರಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವಿಧಾನ ಪರಿಷತ್ತಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತದ ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಎಲ್ಲ ರೀತಿಯೂ ಅನುಕೂಲ ಇರುತ್ತೆ, ಅದನ್ನು ಸದುಪಯೋಗ ಪಡಿಸ್ಕೋಬೋದು. ಹಾಗೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕಿನ ಎಲ್ಲ ಮುಖಂಡರು ಕೂಡ ನಿಮ್ಮ ಕಷ್ಟ ಸುಖಗಳಿಗೆ ನಾವು ಬೆಂಬಲವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಹಾಗೆ ನೀವು ನಮ್ಮ ಡಿ ಟಿ ಶ್ರೀನಿವಾಸ್ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ್ ಅವರಿಗೆ ಫಸ್ಟು ಪ್ರಾಶಸ್ತ್ಯ ಮತವನ್ನು ಒಂದು ಹಾಕುವ ಮುಖಾಂತರ ನೀವು ಮತ ಹಾಕಿ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಒಂದು ಮಾತ್ರ ಹಾಕಬೇಕು ನೀವು, ಇದನ್ನು ಒಂದನ್ನ ನೀವು ಈ ಥರ ತಿದ್ದಬಾರ್ದು. ಇದರಲ್ಲಿ ಹೆಂಗಿದ್ರೆ ಮಾತ್ರ ಹಂಗೆ ಅದೇ ಥರ ಹಾಕ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಓಕೆ ಬಂಧುಗಳೇ, ಇದುವರೆಗೂ ನಮ್ಮ.